ಹಾಯ್ ಎಲ್ರಿಗೂ ಎಲ್ರಿಗೂ ನಮಸ್ಕಾರ. Welcome back to my channel Golden Truths Modern Jyotishi. ನಾನು ಡಾಕ್ಟರ್ ಕಮಲಾಕ್ಷಿ. ಇವತ್ತಿನ ವಿಚಾರ ಸೂರ್ಯಗ್ರಹ ವೃಶ್ಚಿಕ ರಾಶಿಗೆ ಪ್ರವೇಶವಾಗಿರ್ತಕ್ಕಂಥದ್ದು ನವೆಂಬರ್ ಹದಿನಾರನೇ ತಾರೀಕಿನಿಂದ ಡಿಸೆಂಬರ್ ಹದಿನೈದರವರೆಗೂ ಕೂಡ ಇದರ ಒಂದು ಸೂರ್ಯನ ಒಂದು ಫಲಾಫಲಗಳನ್ನು ನಾವು ಪಡ್ಕೊಳ್ಬೋದು. ಯಾರಿಗೆ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಸೂರ್ಯ ಇದ್ದಂಥವರಿಗೆ, ಜೊತೆಯಲ್ಲಿ ನಾನು ಈಗ ಹೇಳುವಂಥ ಲಗ್ನದವರಿಗೂ ಕೂಡ ಈ ಒಂದು ವಿಚಾರಗಳು ಅಪ್ಲೈ ಆಗುತ್ತೆ. ಒಂದರಿಂದ ಹನ್ನೆರಡು ಲಗ್ನ ಹಾಗೆ ಹನ್ನೆರಡು ರಾಶಿಗಳನ್ನು ಕನ್ಸಿಡರ್ ಮಾಡಿ ಲಗ್ನಕ್ಕೆ ಹಂಡ್ರೆಡ್ ಪರ್ಸೆಂಟ್ ಪ್ರಯಾರಿಟಿ ಇರತಕ್ಕಂಥದ್ದು. ಗೊತ್ತಿಲ್ಲ ಅಂತಂದರೆ ನೀವು ರಾಶಿ ಮೇಲೆ ತಗೊಳ್ಬೋದು, ಬಟ್ ನೂರಕ್ಕೆ ನೂರರಷ್ಟು ಫಲ ಕೊಡುವಂಥದ್ದು ಲಗ್ನ. ಯಾವ ಯಾವ ಲಗ್ನಗಳಿಗೆ ಯಾವ ಫಲ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಮೇಷರಾಶಿ ಮೇಷ ಲಗ್ನದ ವ್ಯಕ್ತಿಗಳಿಗೆ ಒಂದು ಸಾಕಷ್ಟು ಸಮಸ್ಯೆಗಳನ್ನು ಸೂಚನೆ ಮಾಡುವಂಥದ್ದು. ಸೊ ಯಾವುದೇ ಒಂದು ವಿಚಾರಗಳು ಕೂಡ ಈ ಒಂದು ತಿಂಗಳಿನಲ್ಲಿ ಸ್ವಲ್ಪ ಒದ್ದಾಟ ಎಳೆದಾಟ ಆಗುತ್ತೆ, ನೆಮ್ಮದಿ ಇಲ್ಲದೆ ಇರತಕ್ಕಂಥದ್ದನ್ನು ತೋರಿಸುತ್ತೆ. ಸಾಂಸಾರಿಕವಾಗಿ ಆ ವಿಚಾರಗಳಲ್ಲಿಯೂ ಕೂಡ ಸ್ವಲ್ಪ ವೈಮನಸ್ಸು ಬರ್ತಕ್ಕಂಥದ್ದು, ಜಗಳಗಳು ಆಗುವಂಥದ್ದು, ಸೊ ಇಲ್ಲ ಸಲ್ಲದ ಸಮಸ್ಯೆಗಳು ತಲೆದೂರುವಂಥ ಒಂದು ಸಮಯ ಅಂತಲೇ ಹೇಳ್ಬೋದು. ಎಜುಕೇಷನ್ ಅಂತ ಬಂದಾಗ ವಿದ್ಯಾರ್ಥಿಗಳಿಗೆ ಮನಸ್ಸಿರೋದಿಲ್ಲ. ಎಜುಕೇಷನ್ ಅನ್ ಅನ್ನೋ ವಿಚಾರದಲ್ಲಿ ಸ್ವಲ್ಪ ಓದೋದಕ್ಕೆ ಹಿಂದೆ ಹಿಂದೇಟು ಹಾಕ್ತಾರೆ. ಸೊ ಗಮನ ಕೊಡೋದಕ್ಕೆ ಬರೋದಿಲ್ಲ, ಕಾನ್ಸಂಟ್ರೇಷನ್ ಇರೋದಿಲ್ಲ ಅಂತ ಹೇಳ್ಬೋದು ಈ ಒಂದು ಸಮಯದಲ್ಲಿ. ಸೊ ಆರೋಗ್ಯದ ವಿಚಾರ ಅಂತ ಬಂದಾಗಲೂ ಕೂಡ ಸಾಕಷ್ಟು ತಲೆನೋವಿನ ಒಂದು ವಿಚಾರಗಳು ಆಗ್ಬೋದು, ಟೆನ್ಷನ್ಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಈ ಒಂದು ತಿಂಗಳುಗಳ ಕಾಲ ಸ್ವಲ್ಪ ಕಾಮಾಗಿ ಇರುವಂಥದ್ದು ಉತ್ತಮ. ನಾವು ಏನು ಅರ್ಥ ಮಾಡ್ಕೊಳ್ತೀವಿ, ಈ ಗೋಚಾರ ರೀತಿಯಲ್ಲಿ ಆಗುವಂಥ ಫಲಗಳು ಏನಿರುತ್ತೆ, ಇದು ಯಾವಾಗಲೂ ಕೂಡ ನಮ್ಮ ಒಂದು ವೈಯಕ್ತಿಕವಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಆತನ ಜೀವನಕ್ಕೆ ಸರಿಯಾದ ರೀತಿಯಲ್ಲಿ, ಅಂದರೆ ಯಾವ ಸಮಸ್ಯೆಗಳಲ್ಲಿ ಇರ್ತೀವಿ ಅದು ಹೆಚ್ಚಿನ ಹೆಚ್ಚಾಗ್ಬೋದು ಅಥವಾ ಕಡಿಮೆ ಆಗ್ಬೋದು ಗೋಚಾರ ರೀತಿಯಲ್ಲಿ ಫಲಗಳು ಬಂದಾಗ. ಮೇಷರಾಶಿ ಮೇಷ ಲಗ್ನದ ವ್ಯಕ್ತಿಗಳಿಗೆ ಈ ಒಂದು ತಿಂಗಳುಗಳ ಒಂದು ಸಮಯ ಸ್ವಲ್ಪ ಟೆನ್ಷನ್ ಆಗಿರುತ್ತೆ, ಸ್ವಲ್ಪ ಹೆಕ್ಟಿಕ್ ಅಂತ ಹೇಳ್ಬೋದು ನಾವು. ಸ್ವಲ್ಪ ಎಲ್ಲ ವಿಚಾರಗಳನ್ನು ಕಾಮಾಗಿ ಹ್ಯಾಂಡ್ಲ್ ಮಾಡಿ, ಆ್ಯಂಡ್ ಆಲ್ಸೋ ಹೊಸ ಹೊಸ ವಿಚಾರಗಳಿಗೆ ಇನ್ವೆಸ್ಟ್ಮೆಂಟ್ಗಳು ಅಂತ ಬಂದರೆ ದಯವಿಟ್ಟು ಇಲ್ಲಿ ಇನ್ವೆಸ್ಟ್ ಮಾಡಬೇಡಿ. ಆ್ಯಂಡ್ ಆಲ್ಸೋ ಈಗ ಮದುವೆಗೆ ಯಾರನ್ನು ಹುಡುಕ್ತಾ ಇದ್ದೀವಿ ಅಂತೆಲ್ಲ ಬಂದಾಗ ಮಾತುಕತೆಗಳಲ್ಲಿ ಒಂದಷ್ಟು ಪ್ರಾಬ್ಲಮ್ಸ್ ಆಗ್ಬೋದು ಅಥವಾ ಸೆಟ್ ಆಗದೇ ಇರ್ಬೋದು. ಅಲ್ಲಿ ಏನು ಮಾಡಬೇಕು ಅಂತಂದರೆ ಪ್ಲ್ಯಾಂಡಾಗಿ ಸಮಾಧಾನವಾಗಿ ಇದ್ಬಿಡಬೇಕು. ಸೊ ಮುಂದಕ್ಕೆ ಹೋಗಬಾರ್ದು ಆ ಒಂದು ಸಮಯಗಳನ್ನು ನಾವು ದಾಟ್ಕೊಳ್ಳೋವರೆಗೂ ಕೂಡ. ಸೊ ಇದ್ರ ಬಗ್ಗೆ ಗಮನ ಕೊಡಿ. ನಂತರದಲ್ಲಿ ಈ ಒಂದು ವೃಷಭ ರಾಶಿ ವೃಷಭ ಲಗ್ನದ ವ್ಯಕ್ತಿಗಳಿಗೆ ತುಂಬಾ ಚೆನ್ನಾಗಿರ್ತಕ್ಕಂಥ ಒಂದು ಸಮಯವಾಗುತ್ತೆ. ಮದುವೆಯ ಒಂದು ವಿಚಾರಗಳಲ್ಲಿ ಬಹಳನೇ ಒಂದು ವೈಮನಸ್ಸುಗಳು ಇದ್ದು ಗಂಡ ಹೆಂಡತಿಗೆ ಮಾತುಗಳಿಲ್ಲ ಅನ್ನುವಂಥವರಿಗೆ ಅಥವಾ ಸಂಬಂಧಗಳಲ್ಲಿ ಏನೋ ಸಮಸ್ಯೆಗಳಿದೆ ಅನ್ನುವಂಥವ್ರಿಗೆಲ್ರಿಗೂ ಕೂಡ ಈ ಒಂದು ತಿಂಗಳು ಬಹಳನೇ ಪಾಸಿಟಿವ್ ರಿಸಲ್ಟ್ಗಳನ್ನು ಕೊಡುತ್ತೆ. ನಿಮ್ಮ ನಿಮ್ಮ ಜೀವನದಲ್ಲಿ ಏನಾದರೂ ಕೂತು ಮಾತನಾಡಿ ಬಗೆಹರಿಸ್ಕೊಂಡ್ಬಿಟ್ರೆ ಆ ಸಮಸ್ಯೆಗಳೆಲ್ಲವೂ ಬಗೆಹರಿಯುವಂಥದ್ದು. ಆ್ಯಂಡ್ ಆಲ್ಸೋ ತುಂಬ ದೊಡ್ಡ ಮಟ್ಟದ ಸಮಸ್ಯೆಯು ಕೂಡ ಭಾಳ ನಿರಾಳವಾಗಿ ಬಗೆಹರುವಂಥ ಒಂದು ಸಮಯ ಅಂತಲೇ ಹೇಳ್ಬೋದು. ಹಣಕಾಸಿನ ವಿಚಾರ ಅಂತ ಬಂದಾಗ, ಕೆಲಸ ಕಾರ್ಯಗಳು, ಬಿಸ್ನೆಸ್ ಅಂತ ಬಂದಾಗ ಈ ಒಂದು ತಿಂಗಳು ಹೆಚ್ಚಿನ ಲಾಭವನ್ನು ನೀವು ನಿರೀಕ್ಷೆ ಮಾಡ್ಬೋದು. ಬಹಳನೇ ಶುಭವಾಗಿರ್ತಕ್ಕಂಥ ಒಂದು ಸಮಯ ಆಗುತ್ತೆ. ಇಲ್ಲಿ ಎಜುಕೇಷನ್ ಅಂತ ಬರುವಾಗ ವಿದ್ಯಾಭ್ಯಾಸದಲ್ಲಿ ಸಾಧಾರಣವಾಗಿ ತೋರಿಸ್ತಾ ಇದೆ ಎಜುಕೇಷನ್ ಅಂತ ಬರುವಂಥದ್ದು. ಸೊ ಡಿಸ್ಕಷನ್ಸು, ಸೊ ಫ್ರೆಂಡ್ಗಳೊಟ್ಟಿಗೆ ಸೇರಿ ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ಳುವಂಥದ್ದೆಲ್ಲವೂ ಕೂಡ ಹೆಚ್ಚಿನದಾಗಿ ನಡೆಯುತ್ತೆ ಇಲ್ಲಿ. ನಂತರದಲ್ಲಿ ಮಿಥುನ ರಾಶಿ ಹಾಗೆ ಮಿಥುನ ಲಗ್ನದ ವ್ಯಕ್ತಿಗಳಿಗೆ ಕೆಲಸದ ವಿಚಾರದಲ್ಲಿ ಮಾತ್ರನೇ ಪಾಸಿಟಿವ್ ಆಗಿರ್ತಕ್ಕಂಥದ್ದು. ಕೆಲಸ ಇರಲಿಲ್ಲ ಮೇಡಮ್, ಇಷ್ಟು ದಿನ ಹುಡುಕಾಡ್ತಾ ಇದ್ವಿ ಅನ್ನುವಂಥವ್ರಿಗೆ ಈ ಒಂದು ತಿಂಗಳುಗಳ ಕಾಲ ಸೂರ್ಯ ಗೋಚಾರದಲ್ಲಿ ಬಂದಾಗ ಬಹಳಷ್ಟು ವಿಶೇಷವಾದ ಫಲಗಳನ್ನು ಕೊಡುತ್ತೆ. ಅಂದರೆ ನೀವು ಎಕ್ಸ್ಪೆಕ್ಟ್ ಮಾಡಿದಂಥ ಒಂದು ಕೆಲಸ ಅಥವಾ ನಿಮ್ಮ ಒಂದು ಇಷ್ಟದ ಕೆಲಸಗಳು ಈ ಸಮಯದಲ್ಲಿ ಕೈಗೂಡುವಂಥದ್ದಾಗತ್ತೆ. ಆ ಕೆಲಸಕ್ಕೆ ಒದ್ದಾಟ ಏನು ಮಾಡಿದ್ರಿ, ಕೆಲಸ ಇಲ್ಲದೆ ಏನೆಲ್ಲ ಅವಮಾನಗಳನ್ನ ಪಟ್ಕೊಂಡಿದ್ರಿ, ಅವೆಲ್ಲವೂ ಕೂಡ ಈ ಒಂದು ತಿಂಗಳಿನಲ್ಲಿ ನಿಮಗೆ ಪಾಸಿಟಿವ್ ಆಗಿ ಟರ್ನ್ ಆಗುವಂಥದ್ದು. ಅಂತಂದರೆ ನಿಮ್ಮ ಒಂದು ಕೆಲಸದ ವಿಚಾರದಲ್ಲಿ ನೆಮ್ಮದಿಯಾಗುತ್ತೆ. ಆದರೆ ಜೊತೆಗೆ ಶತ್ರುಗಳ ಕಾಟಗಳು ಹೆಚ್ಚಿನದಾಗಿ ಆಗುವಂಥದ್ದು. ಯಾರ ಜೊತೆಲೋ ನಾವು ಬೆ ಇಲ್ಲ ಸಲ್ಲದ ಮಾತುಗಳಿಂದ ಒಂದಷ್ಟು ವೈಮನಸ್ಸು ಉಂಟು ಮಾಡ್ಕೊಂಡಿರ್ತೀವಿ, ಅಥವಾ ಯಾರಿಗೋ ಒಂದು ಚುಚ್ಚು ಮಾತಾಡ್ಬಿಟ್ಟಿರ್ತೀವಿ, ಅದ್ರ ಫಲಗಳು ಕೂಡ ಈ ಟೈ ಈ ಟೈಮ್ನಲ್ಲಿ ಬರುತ್ತೆ. ಅದ್ರ ಕಡೆಗೂ ಕೂಡ ಸ್ವಲ್ಪ ಗಮನ ಕೊಡುವಂಥದ್ದು ಉತ್ತಮ. ಜೊತೆಗೆ ಆರೋಗ್ಯದ ಬಗ್ಗೆ ಗಮನ ಕೊಡಿ. ಆರೋಗ್ಯದ ವಿಚಾರಗಳು ಅಂತ ಬಂದಾಗ ದಿಢೀರಂತ ಹುಷಾರು ತಪ್ಪುವಂಥ ಕಾರ್ಯಗಳು ಕೂಡ ನಡೆಯುವಂಥ ಒಂದು ಸಾಧ್ಯತೆಗಳು ಇರ್ತಕ್ಕಂಥದ್ದು. ನಂತರದಲ್ಲಿ ಕರ್ಕಾಟಕ ರಾಶಿ, ಕರ್ಕಾಟಕ ಲಗ್ನದ ವ್ಯಕ್ತಿಗಳು ಅಂತ ಬಂದಾಗ ಬಹಳಷ್ಟು ಒಂದು ಸಂತೋಷವಾದ ಒಂದು ವಾತಾವರಣ. ಈ ಒಂದು ತಿಂಗಳು ಸ್ವಲ್ಪ ಎಂಜಾಯ್ಮೆಂಟಲ್ಲೇ ಕಳೆದು ಬಿಡ್ತೀರಿ ನೀವು. ಏನೋ ಒಂದು ಸಮಾಧಾನ, ಏನೋ ಒಂದು ಲೇಸಿನೆಸ್ ಅಂತಲೂ ಹೇಳ್ಬೋದು ನಾವು. ಯಾವುದಕ್ಕೂ ನೀವು ಎಫರ್ಟ್ ಹಾಕಬೇಕು ಅಂತಿಲ್ಲ, ಬಟ್ ಎಲ್ಲವೂ ಎಲ್ಲೋ ಒಂದು ಕಡೆ ತೇಲ್ಕೊಂಡು ಹೋಗ್ತಾ ಇರುತ್ತೆ. ಖುಷಿಯಾದ ಒಂದು ವಾತಾವರಣ ಇರುತ್ತೆ. ಹೆಚ್ಚಿನದಾಗಿ ಹಣವನ್ನು ಸ್ಪೆಂಡ್ ಮಾಡೋದಕ್ಕಾಗತ್ತೆ. ಆ್ಯಂಡ್ ಆಲ್ಸೋ ಚೆನ್ನಾಗಿ ಮಲ್ಕೊಂಡು, ಕುತ್ಕೊಂಡು, ಓಡಾಡಿಕೊಂಡು, ಟ್ರಿಪ್ಗಳು ಮಾಡಿಕೊಂಡು ಟೈಮ್ ಪಾಸನ್ನು ಮಾಡುವಂಥ ಒಂದು ಸಮಯ. ಸೊ ನೀವು ಕೂಡ ನೆಮ್ಮದಿಯಾಗಿರ್ತೀರ. ವರ್ಕ್ ಏನಿರುತ್ತೆ, ವರ್ಕ್ ಸ್ಟ್ರೆಸ್ ಅಂತ ಏನು ಹೇಳ್ತೀವಿ, ಅಥವಾ ನಿಮ್ಮ ಒಂದು ಜೀವನದ ವಿಚಾರಗಳಿಗೆ ಸಂಬಂಧಪಟ್ಟಾಗೆ ಆ ಒಂದು ಟೆನ್ಷನ್ಸ್ ಏನಿರುತ್ತೆ ಅದರಿಂದ ಸ್ವಲ್ಪ ಮುಕ್ತರಾಗುವಂಥದ್ದು. ಬಟ್ ಸಾಲದ ವಿಚಾರಗಳು ಅಂತ ಬಂದಾಗ ಹೆಚ್ಚಿನದಾಗಿ ಈ ಒಂದು ಸಮಯದಲ್ಲಿ ಕೈಗಳನ್ನು ಹಾಕಬೇಡಿ. ಹಾಕಿದಾಗ ಏನಾಗುತ್ತೆ, ಬಹಳ ಬೇಗ ಅವನ್ನು ಕ್ಲಿಯರ್ ಮಾಡೋದಕ್ಕಾಗೋದಿಲ್ಲ, ಒದ್ದಾಟಗಳಾಗತ್ತೆ. ಸೊ ಹಣಕಾಸಿನಲ್ಲಿ ತಗುಲಾಕೊಳ್ಳುವಂಥ ಒಂದು ಸೂಚನೆಗಳು ಕೂಡ ಕಾಣಿಸುತ್ತೆ. ಸೊ ಆ ವಿಚಾರಗಳು ಅಂತ ಬಂದಾಗ ಜಾಗರೂಕತೆಯಿಂದ ಇರಿ. ನಂತರದಲ್ಲಿ ಅಂತ ನೋಡುವಾಗ ನಮಗೆ ಸಿಂಹರಾಶಿ, ಸಿಂಹ ಲಗ್ನ ಇರ್ತಕ್ಕಂಥದ್ದು. ಈ ಒಂದು ರಾಶಿ ಹಾಗೆ ಲಗ್ನದ ವ್ಯಕ್ತಿಗಳಿಗೆ ಈ ಮನೆ ಕಟ್ಟಬೇಕು, ಸೈಟ್ ಖರೀದಿ ಮಾಡಬೇಕು, ಅಥವಾ ಕಟ್ಟಿರೋ ಮನೆ ತಗೊಳ್ಬೇಕು, ಒಂದು ಫ್ಲ್ಯಾಟ್ ಖರೀದಿ ಮಾಡಬೇಡ, ಅಥವಾ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ ಮಾಡಬೇಡ, ಇವೆಲ್ಲವೂ ಕೂಡ ಈ ಒಂದು ತಿಂಗಳಿನಲ್ಲಿ ಅದ್ಭುತವಾಗಿದೆ. ಪ್ಲಾನಿಂಗಲ್ಲಿ ಇದ್ದಂಥವರಿಗೆ ಪ್ರೋಸೆಸ್ ಅಂದರೆ ಚಾಲ್ತಿಗೆ ಬಂದ್ಬಿಡುತ್ತೆ ಈ ಒಂದು ಟೈಮ್ನಲ್ಲಿ. ಸೊ ಬಹಳ ಚೆನ್ನಾಗಿದೆ. ನೀವು ಇಷ್ಟಪಟ್ಟಂಥ ಒಂದು ಮನೆ, ಸೈಟು ಅಥವಾ ವಾಹನ ಯಾವುದನ್ನಾದರೂ ಖರೀದಿ ಮಾಡುವಂಥ ಯೋಗಗಳು ಈ ಒಂದು ತಿಂಗಳಿನಲ್ಲಿ ಇದೆ. ಯುಟಿಲೈಸ್ ಮಾಡ್ಕೊಳ್ಳಿ ಅದನ್ನು. ಜೊತೆಗೆ ಈ ವಿದ್ಯಾಭ್ಯಾಸದ ವ್ಯಕ್ತಿಗಳು ಅಂತ ಬಂದಾಗ, ಅಂದರೆ ಎಜುಕೇಷನ್ ಫೀಲ್ಡ್ನಲ್ಲಿ ಇರ್ತಕ್ಕಂಥವರಿಗೆ ಈ ಒಂದು ಸಮಯದಲ್ಲಿ ಒಳ್ಳೆ ಸ್ಕೋರ್ ಮಾಡುವಂಥದ್ದು, ಅಥವಾ ಎಜುಕೇಷನ್ ಕಡೆಗೆ ಹೆಚ್ಚಿನ ಒಲವು ಕೊಡುವಂಥದ್ದು, ಕೂತ್ಕೊಂಡು ಓದಬೇಕು ಅನ್ನೋ ಮನಸ್ಥಿತಿ ಬರುತ್ತೆ, ಓದ್ತೀರಾ, ಮೆಮೊರಿ ಪವರ್ ಚೆನ್ನಾಗಿರುತ್ತೆ, ಗ್ರಾಸ್ಪಿಂಗ್ ಪವರ್ ಸ್ವಲ್ಪ ಇನ್ಕ್ರೀಸ್ ಆಗುತ್ತೆ ಈ ಒಂದು ತಿಂಗಳಿನಲ್ಲಿ, ಅದು ಕೂಡ ಚೆನ್ನಾಗಿರ್ತಕ್ಕಂಥದ್ದಾಗತ್ತೆ. ಜೊತೆಗೆ ಇಲ್ಲಿ ಆರೋಗ್ಯದ ವಿಚಾರವಾಗಿ ಬಹಳನೇ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಬಾಡಿಗೆ ಸ್ವಲ್ಪ ಹೀಟ್ ಜಾಸ್ತಿ ಆಗುವಂಥದ್ದು, ಅಲರ್ಜಿ ಇಶ್ಯೂಸ್ ಕೂಡ ಬರ್ಬೋದು, ನಿಮಗೆ ಸ್ಟಮಕ್ ರಿಲೇಟೆಡ್ ಇಶ್ಯೂಸ್ ಕೂಡ ಆಗುವಂಥದ್ದಾಗುತ್ತೆ. ಸ್ವಲ್ಪ ಜಾಗರೂಕತೆಯಿಂದ ಇರಿ. ನೀರನ್ನು ಹೆಚ್ಚಿನದಾಗಿ ಸೇವನೆ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಲಾಭ ಆಗುತ್ತೆ. ಇದಾದ ನಂತರದಲ್ಲಿ ಕನ್ಯಾ ರಾಶಿ ಹಾಗೆ ಕನ್ಯಾ ಲಗ್ನದ ವ್ಯಕ್ತಿಗಳಿಗೆ ಮೂರನೇ ಭಾವ ಆದ ಕಾರಣ ಸ್ವಲ್ಪ ಜಗಳಗಳನ್ನು ತೋರಿಸುತ್ತೆ. ಇಲ್ಲ ಸಲ್ಲದ ಒಂದು ಕಾಲು ಕೆರ್ಕೊಂಡು ಜಗಳಕ್ಕೆ ಬರೋದು ಅಂತ ಹೇಳ್ತಾರಲ್ಲ, ಈ ಥರದ ವಿಚಾರಗಳು ನಡೆಯುತ್ತೆ. ಕೆಲಸ ಕಾರ್ಯದಲ್ಲಿ ಅಂತ ಬರುವಾಗ ಹೆಚ್ಚಿನ ಲಾಭ ನಿರೀಕ್ಷೆ ಮಾಡೋದಕ್ಕೆ ಆಗೋದಿಲ್ಲ. ಕಮಿಷನ್ ಬೇಸಿಸ್ನಲ್ಲಿ ಅಂದರೆ ಸಣ್ಣ ಪ್ರಮಾಣದ ಒಂದು ಲಾಭವನ್ನು ನೀವು ನಿರೀಕ್ಷೆ ಮಾಡ್ಬೋದು. ಆರೋಗ್ಯದ ವಿಚಾರವಾಗಿಯೂ ಕೂಡ ಸ್ವಲ್ಪ ಗಮನವನ್ನು ಕೊಡುವಂಥದ್ದು ಉತ್ತಮ. ಹಾಗೆ ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡ್ತೀರಾ, ಬಟ್ ಅಲ್ಲಿಂದ ಹೆಚ್ಚಿನದಾಗಿ ಶತ್ರುಗಳು ಹುಟ್ಕೊಳ್ಳುವಂಥ ಒಂದು ಚಾನ್ಸಸ್ಗಳು ಕೂಡ ಇರುತ್ತೆ. ಜೊತೆಗೆ ಈ ಮೂರನೇ ಭಾವ ಅಂತನ್ನುವಾಗ ಓದ್ತಾ ಇರ್ತಕ್ಕಂಥವರಿಗೆ ಎಫರ್ಟ್ ಹಾಕೋದಿಲ್ಲ. ನೀವೆಷ್ಟೇ ಅವ್ರ ಜೊತೆ ಬಡ್ಕೊಂಡ್ರೂ ಕೂಡ ಎಫರ್ಟ್ ಹಾಕಬೇಕು ಅಥವಾ ಎಜುಕೇಷನ್ಗೆ ಸಂಬಂಧಪಟ್ಟ ಹಾಗೆ ನಾನು ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕು ಅನ್ನೋ ಮನಸ್ಥಿತಿ ಬರೋದಿಲ್ಲ. ಸೊ ಎಜುಕೇಷನ್ ಅವರಿಗೆ ಬಹಳನೇ ಸಾಧಾರಣವಾಗಿರ್ತಕ್ಕಂಥದ್ದು. ಸೊ ಈ ಒಂದು ತಿಂಗಳುಗಳ ಕಾಲ ಯಾಕಂತ ಹೇಳಿದ್ರೆ ಈಗ ಎಕ್ಸಾಮ್ಸ್ ಬರುತ್ತೆ, ಕ್ರಿಸ್ಮಸ್ಗಿಂತ ಮುಂಚೆ ಎಕ್ಸಾಮ್ಸ್ ಬರುವಂಥದ್ದಾಗುತ್ತೆ, ಟೆಸ್ಟ್ ಇರುತ್ತೆ. ಸೊ ಮಕ್ಕಳು ಓದೋದಿಲ್ಲ, ಸ್ವಲ್ಪ ಲೇಝಿ ಅನ್ನೋ ಥರ ಫೀಲ್ ಆಗುತ್ತೆ ನಿಮಗೆ. ಈ ಒಂದು ಕನ್ಯಾ ರಾಶಿ ಕನ್ಯಾ ಲಗ್ನದ ಮಕ್ಕಳು ಅಥವಾ ವಿದ್ಯಾರ್ಥಿಗಳೇನಿರ್ತಾರೆ ಅವರಿಗೆ ಸ್ವಲ್ಪ ಎಜುಕೇಷನ್ ವಿಚಾರವಾಗಿ ಸ್ವಲ್ಪ ಹಿನ್ನಡೆ ಆಗುವಂಥ ಒಂದು ಚಾನ್ಸಸ್ಗಳು ಇರ್ತಕ್ಕಂಥದ್ದು. ನಂತರದಲ್ಲಿ ತುಲಾ ರಾಶಿ ಹಾಗೆ ತುಲಾ ಲಗ್ನದ ವ್ಯಕ್ತಿಗಳಿಗೆ ಅದ್ಭುತವಾದ ಸಮಯ. ಕುಟುಂಬ ಸ್ಥಾನದಲ್ಲಿ ಕುಟುಂಬ ಬಹಳನೇ ಸೌಖ್ಯವಾಗಿರ್ತಕ್ಕಂಥದ್ದಾಗತ್ತೆ. ಗಂಡ ಹೆಂಡತಿ ಹೊಂದಾಣಿಕೆ ಆಗಿದ್ದಿರ್ಬೋದು ಅಥವಾ ಅಕ್ಕ ತಂಗಿ ಅಣ್ಣ ತಮ್ಮರ ಒಂದು ಬಾಂಧವ್ಯ ಏನಿರುತ್ತೆ ಮನೆಯಲ್ಲಿ ಅವೆಲ್ಲವೂ ಕೂಡ ಒಂದು ಸೆಟಲ್ ಆಗುವಂಥದ್ದು. ಏನೇ ಮನಸ್ತಾಪಗಳಿದ್ರೂ ಕೂಡ ಬಹಳನೇ ಸ್ಮೂತಾಗಿ ಹೋಗುತ್ತೆ ಈ ಒಂದು ತಿಂಗಳು. ಜೊತೆಗೆ ಹಣಕಾಸಿನ ವಿಚಾರದಲ್ಲಿಯೂ ಕೂಡ ಮನಿ ಫ್ಲೋ ಚೆನ್ನಾಗಿರುತ್ತೆ. ಅಂತಂದರೆ ಕೈನಲ್ಲಿ ಈ ತಿಂಗಳು ಸ್ವಲ್ಪ ದುಡ್ಡಾಡುತ್ತೆ ಕೈನಲ್ಲಿ. ಸೊ ಪ್ಲ್ಯಾನ್ ಮಾಡ್ಕೊಳ್ಳಿ ಅದನ್ನು ಯಾವ ರೀತಿಯಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳಿಬಿಟ್ಟು. ಸೊ ಚೆನ್ನಾಗಿರುತ್ತೆ. ಕೆಲಸ ಕಾರ್ಯಗಳು ಅಂತ ಬಂದಾಗ ಕೂಡ ಚೆನ್ನಾಗಿರುತ್ತೆ. ಆರೋಗ್ಯದ ವಿಚಾರ ಅಂತ ಬಂದಾಗ ಸಣ್ಣ ಪುಟ್ಟ ಕೋಲ್ಡು ಕಾಫು ಆಗುವಂಥ ಒಂದು ವಿಚಾರಗಳಿದೆ, ಸ್ವಲ್ಪ ಜಾಗ್ರತೆ ವಹಿಸುವಂಥದ್ದು ಉತ್ತಮ. ಓವರಾಲ್ ಅಂತ ಹೇಳುವಾಗ ತುಲಾರಾಶಿ ತುಲಾ ಲಗ್ನದ ವ್ಯಕ್ತಿಗಳಿಗೆ ಬಹಳನೇ ಚೆನ್ನಾಗಿದೆ. ಯಾವಾಗೂ ಕೂಡ ಸಾಫ್ಟಾಗಿ ಮಾತಾಡಿಕೊಂಡು ಈ ಥರ ಇರ್ತೀರಿ. ನಿಮ್ಗೆ ಯಾರೇ ಬ್ಯಾಕ್ ಸ್ಟಾಬಿಂಗ್ ಮಾಡ್ತಿದ್ರು, ನಿಮ್ಗೆ ಯಾರೇ ಎದುರಾಡಿದ್ರು ಕೂಡ ಅವ್ರಿಗೆ ಮಾತಾಡೋವಂಥ ಧೈರ್ಯಗಳು ಬರೋದಿಲ್ಲ. ಬಟ್ ಈಗ ಖಂಡಿತವಾಗಿಯೂ ಸ್ವಲ್ಪ ಗಟ್ಟಿ ಧ್ವನಿಯಲ್ಲಿ ಅವೆಲ್ಲವನ್ನು ಫೇಸ್ ಮಾಡ್ತೀರಿ, ಒಂದಷ್ಟು ಧೈರ್ಯಗಳು ನಿಮಗೆ ಬರುತ್ತೆ, ಫ್ಯಾಮಿಲಿಯನ್ನು ಚೆನ್ನಾಗಿ ಲೀಡ್ ಮಾಡ್ತೀರಿ ಅಂತಲೇ ಹೇಳ್ಬೋದು. ನಂತರದಲ್ಲಿ ಬರ್ತಕ್ಕಂಥದ್ದು ವೃಶ್ಚಿಕ ರಾಶಿ ಹಾಗೆ ವೃಶ್ಚಿಕ ಲಗ್ನದ ವ್ಯಕ್ತಿಗಳು ಆದ ಕಾರಣ ಈ ಒಂದು ರಾಶಿ ಲಗ್ನದ ವ್ಯಕ್ತಿಗಳಿಗೆ ಸಾಕಷ್ಟು ಸೆಲ್ಫ್ ಎಫರ್ಟನ್ನು ಹಾಕಬೇಕಾಗತ್ತೆ, ಕಮಾಂಡಿಂಗ್ ಸಿಸ್ಟಮ್ ಬೇಕಾಗತ್ತೆ. Do or die ಸಿಚುವೇಶನ್ಸ್ಗಳು ಇದ್ದರೂ ಕೂಡ ನೀವು ಇಲ್ಲಿ ಹಾರ್ಡ್ ವರ್ಕ್ ಮಾಡಿದ್ರೆ ಇದರಿಂದ ಫಲಗಳನ್ನು ಪಡ್ಕೊಂಡು ಬಿಡ್ತೀರಿ. ಸ್ವಯಂ ಪ್ರಯತ್ನಗಳು ಅಂತ ಯಾವಾಗ ಇರುತ್ತೆ ಅಂದರೆ ನಾವೇ ಯಾರ್ಯಾರಿಗೋ ಹೇಳಿರ್ತೀವಿ, ನಾವು ಆ ಕೆಲಸಗಳಾಗ್ತಾ ಇರೋದಿಲ್ಲ, ನಾವೇ ಯಾವಾಗ ಖುದ್ದಾಗಿ ನಿಂತು ಆ ಕೆಲಸಗಳನ್ನು ಹ್ಯಾಂಡಲ್ ಮಾಡ್ತೀವಿ, ಇಲ್ಲಿ ನಮಗೆ ಅದ್ಭುತವಾದ ಫಲಗಳು ಬಂದ್ಬಿಡುತ್ತೆ. ಎಲ್ಲಿ ಶ್ರಮ ಇರುತ್ತೆ ಅಲ್ಲಿ ಫಲಗಳು ಬರುತ್ತಲ್ಲ, ಆ ಒಂದು ಸಮಯನೇ ನವಂಬರ್ನಿಂದ ಡಿಸೆಂಬರ್ನವರೆಗೂ ಒಂದು ತಿಂಗಳು ಕಾಲ ಅದ್ಭುತವಾಗಿ ಇರ್ತಕ್ಕಂಥದ್ದು. ಹಾರ್ಡ್ ವರ್ಕ್ ಮಾಡಿ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲಗಳನ್ನು ಇಲ್ಲಿ ನಿರೀಕ್ಷೆ ಮಾಡ್ಬೋದು ನೀವು. ಜೊತೆಗೆ ಈಗ ಧನುರ್ರಾಶಿ ಧನುರ್ ಲಗ್ನದ ವ್ಯಕ್ತಿಗಳಿಗೆ ಸಾಕಷ್ಟು ಒಂದು ನಿದ್ದೆ ಮಾಡುವಂಥದ್ದು, ಡ್ರೋಸಿನೆಸ್ ಜಾಸ್ತಿ ಇರುತ್ತೆ, ಮಲಗಿರೋಣ ಯಾವಾಗೂ ಅನ್ನುವಂಥದ್ದು, ಯಾವಾಗೂ ಮಲಗಿರಬೇಕು ಅನ್ನುವಂಥದ್ದಾಗತ್ತೆ. ಜೊತೆಗೆ ಎಲ್ಲ ವಿಚಾರಗಳಲ್ಲಿಯೂ ಕೂಡ ಸ್ವಲ್ಪ ಖರ್ಚುಗಳು ಹೆಚ್ಚಿನದಾಗಿ ತೋರಿಸುತ್ತೆ. ಒಂದು ವಿಚಾರವನ್ನು ಅರ್ಥ ಮಾಡ್ಕೊಳ್ಳಿ, ಖರ್ಚು ಜಾಸ್ತಿ ಆಗೋದು ಯಾವಾಗ? ದುಡಿಮೆ ಇರುವಾಗ, ಉಳಿಸೋದಕ್ಕಾಗೋದಿಲ್ಲ. ಈ ಒಂದು ತಿಂಗಳು ಯಾವ್ಯಾವುದೋ ಖರ್ಚುಗಳು, ಬೇಡದೇ ಇರೋ ಖರ್ಚುಗಳು ತಲೆದೂರುವಂಥದ್ದಾಗುತ್ತೆ. ಹಾಸ್ಪಿಟ್ಲ್ ಖರ್ಚಸ್ ಇರ್ಬೋದು, ಅಥವಾ ವೆಹಿಕಲ್ಸ್ ಏನೋ ರಿಪೇರಿ ಆಗಿಬಿಡುತ್ತೆ, ಅದಕ್ಕೆ ಖರ್ಚಾಗುವಂಥದ್ದು ಇರ್ಬೋದು, ಮನೇಲೇನೋ ಪ್ರಾಬ್ಲಮ್ಸ್ ಆಗ್ಬೋದು, ಅದಕ್ಕೆ ಖರ್ಚುಗಳಾಗುವಂಥದ್ದಾಗುತ್ತೆ. ಒಟ್ಟಿನಲ್ಲಿ ಅನಾಯಾಸವಾದ ಖರ್ಚುಗಳು ಅಂತ ಹೇಳ್ತಾರೆ. ಯಾವ ಒಂದು ಯಾವುದಕ್ಕೂ ಇನ್ವೆಸ್ಟ್ಮೆಂಟ್ ಅಂತೇಳಿ ಬರೋದಿಲ್ಲ, ಅಥವಾ ಸೇವಿಂಗ್ಸ್ ಅಂತ ಬರೋದಿಲ್ಲ. ಈ ಒಂದು ತಿಂಗಳು ಸ್ವಲ್ಪ ಖರ್ಚುಗಳು ಜಾಸ್ತಿ ಅಂತ ಹೇಳಿ ತೋರಿಸುವಂಥದ್ದಾಗತ್ತೆ. ಸೊ ಲಾಂಗ್ ಟ್ರಿಪ್ ಯಾರೆಲ್ಲ ಪ್ಲ್ಯಾನ್ ಮಾಡಿದ್ದೀರಿ, ಸ್ವಲ್ಪ ದೂರದಲ್ಲಿ ಹೋಗಬೇಕು, ಈ ಫಾರಿನ್ಗೆಲ್ಲ ಹೋಗಬೇಕು ಅಂದ್ಕೊಂಡಿರೋವಂಥವ್ರಿಗೆ ಟ್ರಾವೆಲಿಂಗ್ ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಅಲ್ಲಿಯೂ ಕೂಡ ಖರ್ಚೆ, ಬಟ್ ಎಂಜಾಯ್ ಮಾಡ್ತೀರಿ ಅದನ್ನು. ಹನ್ನೆರಡನೇ ಮನೆ ಅನ್ನುವಂಥದ್ದು ವ್ಯಯಸ್ಥಾನ ಅಂತ ಹೇಳ್ತಾರೆ, ಬಟ್ ಒಂದು ರೀತಿಯಲ್ಲಿ ನೋಡುವಾಗ ಭೋಗಸ್ಥಾನ ಅದು. ಖರ್ಚು ಯಾವಾಗ ಮಾಡ್ತೀವಿ? ನಾವು ಸಂತೋಷವಾಗಿರೋದಕ್ಕೆ ತಾನೇ. ಸೊ ಈ ರೀತಿಯ ವಿಚಾರಗಳನ್ನು ನಾವು ಪಾಸಿಟಿವ್ ಆಗಿ ತೊಗೊಂಡಾಗ, ಅದರ ಒಂದು ರಹಸ್ಯಗಳನ್ನು ಅರ್ಥ ಮಾಡ್ಕೊಂಡಾಗ ಲೈಫ್ ಭಾಳ ಸುಲಭ ಆಗಿಬಿಡುತ್ತೆ. ಧನುರ್ ರಾಶಿಯವರಿಗೆ ಇಷ್ಟಪಟ್ಟಂಥ ಪ್ಲೇಸ್ಗಳಿಗೆ ಹೋಗಬೇಕು ಅಂತ ಎಷ್ಟೆಲ್ಲ ಕಾ ಆಸೆ ಕನಸುಗಳನ್ನ ಇಟ್ಕೊಂಡಿರ್ತೀರಿ, ಅವರೆಲ್ಲರಿಗೂ ಕೂಡ ತುಂಬ ಲಾಂಗ್ ಜರ್ನಿ ಮಾಡುವಂಥ ಯೋಗಗಳು ಇದೆ. ನಿಮ್ಮ ಮನಸ್ಸಿಗೆ ನೆಮ್ಮದಿಯಾಗೋ ರೀತಿಯಲ್ಲಿ ಟೈಮನ್ನು ಸ್ಪೆಂಡ್ ಮಾಡ್ತೀರಾ ಈ ಒಂದು ತಿಂಗಳುಗಳ ಕಾಲ. ಆರೋಗ್ಯದ ಸ್ಥಿತಿ ಅಂತ ಬಂದಾಗ ಸ್ವಲ್ಪ ಜಾಗರೂಕತೆಯಿಂದ ಇರುವಂಥದ್ದು ಉತ್ತಮ. ಮಕರ ರಾಶಿ ಮಕರ ಲಗ್ನದವರಿಗೆ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಆಲ್ವೇಸ್ ಮಕರ ರಾಶಿ ಮಕರ ಲಗ್ನದವರಿಗೆ ಅದೊಂದು ಶನಿಯ ಮನೆ. ಸೊ ಸಾಕಷ್ಟು ಸಮಸ್ಯೆಗಳು ಅಂತೆಲ್ಲ ಹೇಳ್ತಾ ಇರ್ತಾರೆ. ಬಟ್ ಓವರಾಲ್ ಅಂತ ತಗೊಳ್ಳುವಾಗ ಬಹಳಷ್ಟು ನಿರಾಳತೆಯಿಂದ ಇರತಕ್ಕಂಥ ವ್ಯಕ್ತಿಗಳವರೇ. ಎಂಥದ್ದೇ ಸಮಸ್ಯೆಗಳು ಬಂದರೂ ನಗುಮುಖದಿಂದ ಫೇಸ್ ಮಾಡುವಂಥವ್ರು ಮಕರ ರಾಶಿ ಮಕರ ಲಗ್ನದ ವ್ಯಕ್ತಿಗಳು. ಸೊ ಹಾಗಾಗಿ ಈಗಿನ ಒಂದು ಅವರಿಗೆ ಟೈಮ್ ಏನಿದೆ, ಈ ಒಂದು ಸೂರ್ಯನ ವೃಶ್ಚಿಕ ರಾಶಿಯ ಪ್ರವೇಶ ಬಹಳನೇ ಅದ್ಭುತವಾಗಿದೆ. ನೀವು ಕಷ್ಟಪಟ್ಟಂಥ ಒಂದು ವಿಚಾರಗಳೆಲ್ಲವೂ ಅಲ್ಲಲ್ಲೇ ನಿಂತಿತ್ತು, ಫಲಗಳನ್ನು ಕೊಡ್ದಿರ. ಸೊ ಈ ಒಂದು ತಿಂಗಳಿನಲ್ಲಿ ನೀವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗದೇ ಇರತಕ್ಕಂಥ ಒಂದು ಅದ್ಭುತವಾದ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು. ನೀವು ಯಾವ ಕೆಲಸಗಳನ್ನು ಕೈ ಹಾಕಿ ಶ್ರಮವಹಿಸಿ ಫೋಕಸ್ ಮಾಡಿ ಮಾಡ್ತೀರಿ, ಎಲ್ಲ ಕೆಲಸಗಳಿಗೂ ಫಲ ಸಿಗುತ್ತೆ. ಹಿಂದೆ ಯಾವ ಕೆಲಸಗಳನ್ನು ಫೋಕಸ್ ಮಾಡಿ ಮಾಡಿ ವೆಯ್ಟ್ ಮಾಡ್ತಾಯಿದ್ರಿ ರಿಸಲ್ಟಿಗೆ, ಅದಕ್ಕೂ ಕೂಡ ಫಲಗಳು ಸಿಗುವಂಥದ್ದಾಗುತ್ತೆ. ನೀವು ಅಂದ್ಕೊಂಡಂಥ ವಿಚಾರಗಳನ್ನು ಇಲ್ಲಿ ಖಂಡಿತವಾಗಿ ಸಾಧ್ಯ ಮಾಡ್ಕೊಳ್ಬೋದು. ನಂತರದಲ್ಲಿ ಕುಂಭರಾಶಿ ಕುಂಭ ಲಗ್ನದ ವ್ಯಕ್ತಿಗಳಿಗೆ ಬಹಳಷ್ಟು ದಿನದಿಂದ ಕಾಯ್ತಾ ಇದ್ರಿ, ಹೆಸರು ಕೀರ್ತಿ ಬೇಕು, ಕೆಲಸದಲ್ಲಿ ಪ್ರಮೋಷನ್ಸ್ಗಳು ಆಗಬೇಕು, ನಾಲ್ಕು ಜನ ನಮ್ಮನ್ನು ರೆಕಗ್ನೈಸ್ ಮಾಡಬೇಕು. ಸೊ ಪ್ರತಿಯೊಂದು ವಿಚಾರಗಳು ಈ ಒಂದು ತಿಂಗಳಿನಲ್ಲಿ ನಡೆಯುತ್ತೆ. ಹೆಸರು ಕೀರ್ತಿಗಳನ್ನು ಗಳಿಸ್ಕೊಳ್ತೀರಿ. ಸೊ ಬಹಳನೇ ಸ್ಟ್ರಾಂಗ್ ಆಗಿರುತ್ತೆ ಅದು. ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಅಥವಾ ಮೀಡಿಯಾ ಪೀಪಲ್ಸ್ ಆಗಿರ್ಬೋದು, ಅಥವಾ ಎಲ್ಲ ಸಂಘ ಸಂಘಟನೆಗಳಲ್ಲಿ ಇರ್ತಕ್ಕಂಥವ್ರಾಗಿರ್ಬೋದು, ಅಥವಾ ಉದ್ಯೋಗದಲ್ಲಿರ್ತಕ್ಕಂಥವ್ರಾಗಿರ್ಬೋದು, ರೆಕಗ್ನೈಸೇಷನ್ ಅನ್ನುವಂಥದ್ದು ಬರುತ್ತೆ. ನಿಮಗೆ ಒಂದು ಕೃತಜ್ಞತೆಯ ಮನೋಭಾವದಲ್ಲಿ ಒಂದಷ್ಟು ಜನ ಗೌರವವನ್ನು ಸಲ್ಲಿಸುವಂಥ ಒಂದು ಸಮಯ. ನಿಮ್ಮ ಒಂದು ಕೆಲಸದ ವಿಚಾರ ಆಗಿರ್ಬೋದು, ಅಥವಾ ಬೇರೆ ಬೇರೆ ವಿಚಾರಗಳಲ್ಲಿ ಒಂದು ಮಟ್ಟಕ್ಕೆ ಮೇಲೇರ್ತೀರಿ. ಅದು ಕುಟುಂಬ ಸ್ಥಾನದಲ್ಲಿ ಆದರೂ ಆಗಿರ್ಬೋದು, ನಾಲ್ಕು ಜನ ಶಬಾಷ್ ಅಂತ ಒಂದು ಹೇಳುವಂಥ ಒಂದು ಸಮಯವೇ ಇದು. ಸಾಕಷ್ಟು ಒಂದು ಪಾಸಿಟಿವ್ ರಿಸಲ್ಟ್ಸ್ ಇರ್ತಕ್ಕಂಥದ್ದು ಕುಂಭರಾಶಿ ಕುಂಭ ಲಗ್ನದವರಿಗೆ. ಹೆಸರು ಕೀರ್ತಿಗಳಿಗೆ ಸಣ್ಣ ಪ್ರಮಾಣದ ಈಗೋವನ್ನು ತೋರಿಸುತ್ತೆ. ಸೊ ದಯವಿಟ್ಟು ಆ ಒಂದು ವಿಚಾರಗಳು ಅಂತ ಬಂದಾಗ ಸ್ವಲ್ಪ ಬಗ್ಗುವಂಥದ್ದು ಉತ್ತಮ. ಈ ಒಂದು ತಿಂಗಳಿನಲ್ಲಿ ನಾನೇ ಎಲ್ಲ, ನಂದೇ ಎಲ್ಲ ಅನ್ನುವಂಥದ್ದನ್ನು ಮಾಡಿದಾಗ ಸ್ವಲ್ಪ ಪ್ರಾಬ್ಲಮ್ಸ್ ಆಗುತ್ತೆ. ಅದನ್ನು ಬಿಟ್ಟು ಸ್ವಲ್ಪ ಸ್ಮೂತಾಗಿ ಈ ಒಂದು ತಿಂಗಳನ್ನು ಹ್ಯಾಂಡ್ಲ್ ಮಾಡಿದಾಗ ನೀವು ನಿಮ್ಮ ಜೀವನದಲ್ಲಿ ಗಳಿಸ್ ಏನೆಲ್ಲ ಆಸೆ ಇಟ್ಕೊಂಡಿದ್ರಿ, ಹೆಸರು ಕೀರ್ತಿಗಳ ಬಗ್ಗೆ, ಒಂದು ಅಪ್ರಿಸಿಯೇಷನ್ ಬಗ್ಗೆ ಅವೆಲ್ಲವೂ ಈ ತಿಂಗಳಿನಲ್ಲಿ ಸಿಗುತ್ತೆ. ಬಹಳನೇ ಶುಭವಾಗಿರ್ತಕ್ಕಂಥದ್ದು. ಯಾವುದೇ ವ್ಯಕ್ತಿಗಳು ಈ ಒಂದು ಸಮಯದಲ್ಲಿ ಕುಂಭರಾಶಿ ಕುಂಭ ಲಗ್ನದ ವ್ಯಕ್ತಿಗಳು ಏನಿರ್ತಾರೆ, ಸೂರ್ಯನ ಒಂದು ಟ್ರಾನ್ ಟ್ರಾನ್ಸಿಟ್ನ ಪ್ರಕಾರ ಗೋಚಾರದಲ್ಲಿ ಈ ಸೂರ್ಯ ಇದ್ದರೆ ನಿಮಗೂ ಕೂಡ ನಿಮ್ಮ ಜಾತಕದ ರೀತಿಯಲ್ಲಿ ಸೂರ್ಯ ಇದ್ದರೆ ಸೊ ಹೆಸರು ಕೀರ್ತಿಗಳನ್ನು ಹುಡುಕೊಂಡು ಬಂದು ಕೊಡ್ತಾರೆ. ಆ್ಯಂಡ್ ಆಲ್ಸೋ ಎಜುಕೇಷನಲ್ಲಿ ಇರ್ಬೋದು, ಕೆಲಸದಲ್ಲಿ ಇರ್ಬೋದು, ಬಿಸ್ನೆಸ್ಸಲ್ಲಿ ಇರ್ಬೋದು, ನೋಟೆಡ್ ಆಗುವಂಥ ಒಂದು ಚಾನ್ಸಸ್, ಅದು ಪಾಸಿಟಿವ್ ಆಗಿ. ಅಲ್ಲಿ ನೆಗೆಟಿವ್ ಕಾಂಬಿನೇಷನ್ಸ್ಗಳು ಇದ್ದಾಗ ನೀವು ಸ್ವಲ್ಪ ಈಗೋಯಿಂದ ಏನಾದರೂ ಅಲ್ಲಿ ವರ್ತನೆಗಳನ್ನು ಮಾಡಿದಾಗ ಅದು ನೆಗೆಟಿವ್ ಕೂಡ ಚಾನ್ಸಸ್ ಇದೆ. ಯಾಕಂದರೆ ನೇಮು ಫೇಮು ಬರೀ ಒಳ್ಳೆಯ ಹೆಸರಿಂದ ಬರೋದಿಲ್ಲ, ಕೆಟ್ಟ ಕೆಟ್ಟ ಕೆಲಸಗಳನ್ನ ಮಾಡಿದಾಗ ಕೂಡ ನಾವು ನೇಮು ಫೇಮ್ಗಳನ್ನು ಆರಾಮಾಗಿ ತೊಗೊಳ್ಬೋದು. ಅದನ್ನು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡಾಗ ಈ ಒಂದು ತಿಂಗಳನ್ನು ನೀವು ಅದ್ಭುತವಾಗಿ ಉಪಯೋಗಿಸ್ಕೊಳ್ಬೋದು ಅಂತ ಹೇಳ್ತೀನಿ. ನಂತರದಲ್ಲಿ ಮೀನರಾಶಿ ಮೀನ ಲಗ್ನದ ವ್ಯಕ್ತಿಗಳು, ಕಡೆಯ ಒಂದು ರಾಶಿ ಕಡೆಯ ಒಂದು ಲಗ್ನವಾಗುತ್ತೆ. ಈ ಒಂದು ರಾಶಿಯ ವ್ಯಕ್ತಿಗಳಿಗೆ ಒಂಬತ್ತನೇ ಭಾವ ಇರೋದ್ರಿಂದ ಹೈಯರ್ ಸ್ಟಡೀಸ್ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಬಹಳನೇ ಚೆನ್ನಾಗಿದೆ. ಟ್ರಾವೆಲಿಂಗ್ ಪ್ಲ್ಯಾನ್ ಮಾಡಿರ್ತಕ್ಕಂಥವ್ರಿಗೂ ಕೂಡ, ದೂರದಲ್ಲಿ ಹೋಗಿ ಓದಬೇಕು ಅನ್ನೋಂಥವ್ರಿಗೆಲ್ರಿಗೂ ಕೂಡ ಮೀನರಾಶಿ ಮೀನ ಲಗ್ನದ ವ್ಯಕ್ತಿಗಳಿಗೆ ತುಂಬಾ ಚೆನ್ನಾಗಿರ್ತಕ್ಕಂಥ ಒಂದು ಸಮಯ ಇದು. ಜೊತೆಗೆ ಯಾವಾಗೂ ಕೂಡ ನಾವೊಂದು ಸಪೋರ್ಟ್, ಯಾರ moral support, not physically not financially, moral support ಆದರೂ ಯಾರಾದರೂ ಬೇಕು, ಒಬ್ಬ ಗೈಡ್ ಬೇಕು ಅಂತ ನಾವು ಯಾವಾಗಲೂ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಆ ಒಂದು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಯಾರಾದರೂ ನಿಮಗೆ ಒಳ್ಳೆಯ ಗುರು ಆಗಲಿ ಅಥವಾ ಒಳ್ಳೆಯ ಗೈಡ್ ಆಗಲಿ ಈ ಒಂದು ಸಮಯದಲ್ಲಿ ಸಿಗ್ತಾರೆ. ನಿಮ್ಮ ಜೀವನದ ಮುಂದಿನ ದಿಕ್ಕನ್ನು ಅಂದರೆ ತೋರಿಸುವಂಥ ಒಬ್ಬ ಗುರು ನಿಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಈ ತಿಂಗಳಿನಲ್ಲಿ ಗೈಡ್ ಮಾಡ್ತಾರೆ. ಆ್ಯಂಡ್ ಆಲ್ಸೋ ಎಜುಕೇಷನ್ ವೈಸ್ ಚೆನ್ನಾಗಿದೆ. ಫಿನಾನ್ಷಿಯಲಿ ಅಂತ ಬಂದಾಗ ಸಪೋರ್ಟಿವ್ ಹ್ಯಾಂಡ್ ಡೆಫಿನೆಟ್ಲಿ ಸಿಗುತ್ತೆ ನಿಮಗೆ. ಜೊತೆಗೆ ಆರೋಗ್ಯ ಅಂತ ಬರುವಾಗ ಏನೇ ಸಮಸ್ಯೆಗಳಿದ್ದರೂ ಕೂಡ ಈ ಒಂದು ತಿಂಗಳಿನಲ್ಲಿ ಇದು ತುಂಬ ಮೇಜರಾಗಿ ಎಫೆಕ್ಟ್ ಆಗೋದಿಲ್ಲ. ಆರಾಮದಾಯಕವಾಗಿ ಅದನ್ನು ನೀವು ಖಂಡಿತವಾಗಿಯೂ ಅದನ್ನು ತಗೊಂಡು ಹೋಗ್ತೀರಿ ಮುಂದಕ್ಕೆ ಅಂತ ಹೇಳ್ತಾ, ಒಂದರಿಂದ ಹನ್ನೆರಡು ರಾಶಿಯ ಹಾಗೂ ಒಂದರಿಂದ ಹನ್ನೆರಡು ಲಗ್ನದ ಫಲಗಳು ಈ ರೀತಿಯಲ್ಲಿ ಇರುತ್ತೆ. ಇದು ಒಂದು ತಿಂಗಳುಗಳ ಕಾಲ ಇರ್ತಕ್ಕಂಥ ಒಂದು ಸೂರ್ಯನ ಗೋಚಾರ ಫಲ ಅಂತಲೇ ಹೇಳ್ಬೋದು. ನಿಮ್ಮ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಸೂರ್ಯ ಬಂದಾಗ ನಿಮಗೆ ಇದರ ಒಂದು ಫಲಗಳು ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆಗುವಂಥದ್ದು. ಇಲ್ಲ ಅಂತಂದರೆ ತಲೆ ಕೆಡಿಸ್ಕೊಳ್ಬೇಡಿ. ಪ್ಲಸ್ ಆರ್ ಮೈನಸ್ ಪ್ರತಿ ಗ್ರಹಗಳು ಬಂದಾಗ ನಮಗೆ ಅವು ಇಂಪ್ಯಾಕ್ಟ್ ಮಾಡೇ ಮಾಡುತ್ತೆ. ನಾವು ಅಂದ್ಕೊಳ್ತೀವಿ ಯೂಶ್ವಲಿ, ಏ ಹೋದ ತಿಂಗಳೆಲ್ಲ ಚೆನ್ನಾಗಿದ್ದಪ್ಪ, ದಿಢೀರಂತ ಡೌನ್ ಆಗೋಗ್ಬಿಡ್ತು. ಸೊ ಗೋಚಾರ ಫಲಗಳಲ್ಲಿ ಅದರ ಎಫೆಕ್ಟ್ಗಳನ್ನು ನಾವು ಪಡ್ಕೊಳ್ತಾ ಹೋಗ್ತೀವಿ. ಸೊ ಇದಕ್ಕೆ ಪರಿಹಾರ ಅಂತ ಏನೂ ಇಲ್ಲ. ಇಲ್ಲಿ ಮುಖ್ಯವಾಗಿ ಪರಿಹಾರ ಮಾಡ್ಕೊಳ್ಳೇಬೇಕಾಗಿರುವಂಥವ್ರು ಮೇಷರಾಶಿ ಮೇಷ ಲಗ್ನದ ವ್ಯಕ್ತಿಗಳು. ಸೊ ಏನನ್ನು ಮಾಡಬೇಕು ನೀವು ಅಂತಂದರೆ, ಸಣ್ಣ ಪ್ರಮಾಣದ ಗೋಧಿ ಹಿಟ್ಟು ಅಥವಾ ಗೋಧಿಯನ್ನು ಯಾರಿಗಾದರೂ ದಾನ ಮಾಡಿ. ನೀವು ಮಾಡುವಂಥ ದಾನ ಬಡವರು ಅಂತಂದರೆ ಅದನ್ನು ತಗೊಂಡು ಅವರ ಆಹಾರದ ರೂಪದಲ್ಲಿ ಸೇವನೆ ಮಾಡಬೇಕು. ಆಗ ಮಾತ್ರ ಅದ್ರ ಒಂದು ಫಲಗಳು ಅಂದರೆ ಬ್ಲೆಸ್ಸಿಂಗ್ಸ್, ಆಶೀರ್ವಾದ ನಿಮಗೆ ಸಿಗುವಂಥದ್ದು. ಅಥವಾ ನಾವು ಹಿಟ್ಟು ಅಥವಾ ಕಾಳು ಕೊಡೋದಿಲ್ಲ ಅಂದರೆ ನಿಮ್ಮ ಕೈಯಾರ ನೀವೇ ಚಪಾತಿಯನ್ನು ಪೂರಿಯನ್ನು ಮಾಡಿ ಸೊ ಯಾರಿಗಾದರೂ ಒಂದಿಬ್ಬರಿಗೆ ಕೊಡ್ಬೋದು ಅಥವಾ ಮೂರು ಜನಕ್ಕೆ ಕೊಡ್ಬೋದು. ಈ ಒಂದು ತಿಂಗಳಿನಲ್ಲಿ ಸಾಧ್ಯವಾದರೆ ಒಂದು ಎರಡು ಭಾನುವಾರನೋ ಕನಿಷ್ಠ ಒಂದು ಭಾನುವಾರನೋ ಕೊಟ್ಟರೆ ನಿಮಗೆ ಸಾಕಷ್ಟು ಉಪಯೋಗವಾಗುತ್ತೆ.
ಸೊ ಮೇಷರಾಶಿ ಮೇಷ ಲಗ್ನದವ್ರು ಮಾತ್ರ ಇದನ್ನು ಮಾಡ್ಕೊಳ್ಳಿ, ಬಹಳನೇ ಉತ್ತಮ. ಎಲ್ರಿಗೂ ಒಳ್ಳೆಯದಾಗಲಿ. ವಿಚಾರ ತಮ್ಮೆಲ್ರಿಗೂ ಇಷ್ಟವಾಗಿರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು. ಇಂಟ್ರೆಸ್ಟ್ ಇರ್ತಕ್ಕಂಥವ್ರು ನ್ಯೂಮರಾಲಜಿ ಕ್ಲಾಸಸ್ಗಳನ್ನು ಕಲಿಬೋದು, ಜೊತೆಗೆ ಕನ್ಸಲ್ಟೇಷನ್ಸನ್ನು ಕೂಡ ತೊಗೊಳ್ಬೋದು. ನಮಸ್ಕಾರ. ನಂಬರ್ ಡಿಸ್ಕ್ರಿಪ್ಷನ್ಸಲ್ಲಿ ಇರುತ್ತೆ.